Welcome to G seven friends. ನನಗೆ ಇವತ್ತು ಒಂದು mangalya chain ಆರ್ಡರ್ ಬಂದಿದೆ. mangalya chain ಬಂದು ಐವತ್ತು ಗ್ರಾಮ್ ತೂಕ ಇದೆ. ಕಸ್ಟಮರ್ ಬಂದು ಐವತ್ತು ಗ್ರಾಮಿನ ಕಡಿಮೆ ಆಗಬೇಡಿ, ಮಾಡಬೇಡಿ, ಐವತ್ತು ಗ್ರಾಮಿನ ಜಾಸ್ತಿ ಇದ್ರೂ ಪರವಾಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಇದು ಐವತ್ತು ಗ್ರಾಮ್ ಆಗಿದೆ. ಐವತ್ತು ಗ್ರಾಮ್ ಮತ್ತು ಇದಕ್ಕೆ ಕೊಂಡಿಗಳೆಲ್ಲ ಸೇರಿ ಇನ್ನೂ ಒಂದು ಕಂಬಿ ಹೇಳಿದ್ದಾರೆ, ಕಂಬಿ ಎಲ್ಲ ಸುತ್ತಿಸ್ಬೇಕು ಅಂತ. ಅದು ಬಂದು ಒಂದು ಐದು ಗ್ರಾಮು ಅಷ್ಟು ಬರುತ್ತೆ. ಎಲ್ಲ ಸೇರಿ ಒಂದು ಐವತ್ತು ಐವತ್ನಾಲ್ಕು ಗ್ರಾಮ್ ಹಂಗೆ ಬರುತ್ತೆ ತೂಕ ಇದು. ಮತ್ತು ಇದಕ್ಕೆ ಹಾಲ್ಮಾರ್ಕ್ ಹಾಕ್ಸ್ಬೇಕು, ಇನ್ನೂ ಹಾಲ್ಮಾರ್ಕ್ ಹಾಕ್ಸಿಲ್ಲ. ಇವಾಗ ಹಾಲ್ಮಾರ್ಕ್ ಹಾಕಿ ಡೆಲಿವರಿ ಕೊಡ್ತೀನಿ ಕಸ್ಟಮರ್ಗೆ. ಮತ್ತು ಇದು mangalya chain ಬಂದ್ಬಿಟ್ಟು ಕಸ್ಟಮರ್ ಬಂದು ಎರಡನೇ ಟೈಮ್ ನನಗೆ ಆರ್ಡರ್ ಕೊಡ್ತಿರೋದು. ಫಸ್ಟ್ ಟೈಮ್ ಬಂದ್ಬಿಟ್ಟು ಚೌಕಾರ್ ಇತ್ತಲ್ಲ ಆರು ಗ್ರಾಮ್ದು, ಅದು ತುಂಬ ಫೇಮಸ್ ಆಯಿತು. ಆ ಚೌಕಾರ್ನ ಯೂಟ್ಯೂಬಲ್ಲಿ ನೋಡಿ ಅವರು ಬಂದು ನನಗೆ ಆರ್ಡರ್ ಮಾಡಿದರು. ಮತ್ತು ಚೌಕಾರು ಡೆಲಿವರಿ ತಗೊಳ್ಳುವಾಗ ಮತ್ತು ಅದು mangalya chain ನಾವು ಕೊಡ್ತೀವಿ, ನಮ್ಮ ಹತ್ರ ಹಳೆ CHAIN ಇದೆ, ಅದು ಹೆಂಗೆ ಏನು ಅಂತ ಲೆಕ್ಕಾಚಾರ ಹೇಳಿದ್ರೆ ನಾನು ಹೇಳಿದೆ ಒಂದು ಪರ್ಸೆಂಟ್ ಮೈನಸ್ ಮಾಡಿ ಅದನ್ನು ರಿಟರ್ನ್ ತಗೊಳ್ತೀನಿ ನಿಮ್ಮ ಹಳೆ ಚಿನ್ನನ. ಇವಾಗ ಇದು ಮಾಡೋದಕ್ಕೆ ಪರ್ಸೆಂಟೇಜ್ ಕಡಿಮೆನೇ ಅಂತ ಹೇಳಿದ್ದೀನಿ, ಕಡಿಮೆ ಪರ್ಸೆಂಟೇಜ್ ಇದು ಮಾಡಿಕೊಡ್ತಿದ್ದೀನಿ. ಮತ್ತು ಇದು ನೋಡ್ಬೋದು ನೀವು ಐವತ್ತು ಗ್ರಾಮ್ಗೆ ಎರಡಲ್ಲೇ ಇದು ಟೈರ್ CHAIN ಅಂತೀವಿ ನಮ್ಮ ಕಡೆ. ಕಸ್ಟಮರ್ಗೆ ನಾನು ಕೆಲವು ಫೋಟೋಸ್ ಕಳಿಸಿದ್ದೆ, ಸರಿ ಅದರಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಇದು ಎರಡೆಲೆ ಬಂದಿದೆ. ಎರಡೆಲೆ ಬಂದುಬಿಟ್ಟು ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆರಾಮಾಗಿ ಬಾಳಿಕೆ ಬರುತ್ತೆ, ಏನೂ ತೊಂದರೆ ಆಗಲ್ಲ. ಮತ್ತು ಇದು ಯಾವುದೇ ಥರ ಕಟ್ಟಾಗೋದಾಗಲಿ ಏನಾಗಲ್ಲ, ಯಾಕಂದರೆ ಇಲ್ಲಿ ಹಿಂದ್ಗಡೆ ಇಲ್ಲಿ ಜಂಕ್ಷನ್ ಅಂತೀವಿ ನಾವು ಇದನ್ನು. ಇದು ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ಕಂಫರ್ಟಾಗಿ ಕೂರುತ್ತೆ. ಮತ್ತು ಕೊಂಡಿಗ್ಲೇ ಅಷ್ಟೇ ಎಲ್ಲ ಇದಕ್ಕೆ ಎಷ್ಟು ಇರಬೇಕು ಅಷ್ಟು ಇಟ್ಟಿದ್ದೀವಿ, ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಂದರೆ ಇದಕ್ಕೆ ಜಾಸ್ತಿ ತಾಳಿಗಳಂತೆ ಲಕ್ಷ್ಮೀ ಕಾಸುಗಳಂತೆ ಇವೆಲ್ಲ ಹಾಕಬೇಡಿ. ನಾನು ಕಸ್ಟಮರ್ಗೆ ಹೇಳೋದಾದೆ, ಎಲ್ರಿಗೂ ಹೇಳೋದಾದೆ, ಜಾಸ್ತಿ ಲಕ್ಷ್ಮೀ ಕಾಸುಗಳಂತೆ, ಗುಂಡುಗಳಂತೆ, ಹಾವಳಗಳು, ಮುತ್ತು, ಕರಿಮಣಿಗಳು ಇವೆಲ್ಲ ಜಾಸ್ತಿ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಲೈಫ್ ಕಡಿಮೆ ಬರುತ್ತೆ. ಒಂದು ಹದಿನೈದು ವರ್ಷ ಬರ್ಬೋದು. ಇಲ್ಲ ಇವೆಲ್ಲ ಏನು ಹಾಕಿಲ್ಲ ಅಂದರೆ ಇಪ್ಪತ್ತು ವರ್ಷ ಆರಾಮಾಗಿ ಬರುತ್ತೆ. ಹಾಕೊಂಡು ಹಾಕೊಂಡು ನಮಗೆ ಬೋರ್ ಆಗಿಬಿಡ್ಬೇಕು, ಅಷ್ಟು ಲೈಫ್ ಬರುತ್ತೆ, ಏನೂ ತೊಂದರೆ ಇಲ್ಲ. ಹ್ಯಾಂಡ್ಮೇಡ್ CHAIN ಆಗಿರೋದ್ರಿಂದ ಇದು ವಿಷಯ. ಮತ್ತು ಇದಕ್ಕೆ ಹಾಲ್ಮಾರ್ಕ್ ಹಾಕಿಸಿ ಕಸ್ಟಮರ್ಗೆ ಡೆಲಿವರಿ ಕೊಟ್ಬಿಡ್ತೀನಿ. ಇವತ್ತು ಇವತ್ತಾಗಲ್ಲ ನಾಳೆ ಕೊಟ್ಬಿಡ್ತೀನಿ, ಡೆಲಿವರಿ ಕೊಟ್ಬಿಡ್ತೀನಿ. ನಿಮಗೂ ಏನಾದರೂ ಈ ಥರ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಇಲ್ಲ ನಿಮ್ಮ ಹತ್ರ ಹಳೆ CHAIN ಇದ್ದರೆ ಅದನ್ನು ಕೊಟ್ಬಿಟ್ಟು ಬೇಕಾದ್ರೆ ಮಾಡಿಸ್ಕೋಬೋದು. ನಿಮಗೆ ಮೇಕಿಂಗ್ ಚಾರ್ಜ್ ಅಂತೂ ತುಂಬ ಕಡಿಮೆ ಇರುತ್ತೆ. ಮತ್ತು mangalya ಚೈನ್ಗಳು ಬೇಗನೆ ಒಂದು ವಾರ ಒಳಗಡೆನೇ ಡೆಲಿವರಿ ಕೊಡ್ತೀನಿ, ಯಾಕಂದರೆ ಇದು ಕೆಲಸ ನಮ್ಮ ಕೈಯಲ್ಲೇ ಇರೋ ಕೆಲಸ ಇರೋದ್ರಿಂದ ಬೇಗ ಮಾಡಿಕೊಡ್ಬೋದು. ಬೇರೆ ನೆಕ್ಲೇಸು ಹಾರಾಗಲಿ ಅಂತಂದರೆ ವಾರದಿಂದ ಹತ್ತು ದಿನ, ಕ್ಯಾಶಿಂಗ್ ಐಟಮ್ ಆದರೆ ಕಾ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ mangalya chain ಸಾಮಾನ್ಯವಾಗಿ ಬೇಗನೆ ಆಗೋಗುತ್ತೆ, ಯಾಕಂದರೆ ಕೆಲಸ ಈಸಿ ಇರುತ್ತೆ, ಬೇಗನೆ ಮಾಡಿಕೊಟ್ಬಿಡ್ತೀವಿ. ಇದು ವಿಷಯ. ನಿಮಗೆ ಏನಾದರೂ ಈ ಥರ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತು ತುಂಬ ಜನ ಕೇಳ್ತಾರೆ ನಿಮ್ಮ ಹತ್ರ ಯಾವುದೋ ಸ್ಕೀಮ್ ಇಲ್ಲೋ, ವಾರ ವಾರ ಕಟ್ಟೋದು, ತಿಂಗಳು ಕಟ್ಟೋದು ಈ ಥರ ಅಂತ. ಆ ಥರ ಯಾವುದೇ ಸ್ಕೀಮ್ ಇರಲ್ಲ. ನೀವು ಅಮೌಂಟ್ ಕೊಡಬೇಕು, ಇಲ್ಲ ಚಿನ್ನ ಕೊಡಬೇಕು, ಯಾವುದ್ರಲ್ಲ ಒಂದು ಮಾಡಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ಇ ಎಮ್ ಐಗಳು, ಸಾಲಗಳು ಈ ಥರ ಏನೂ ಇರಲ್ಲ, ಇರೋದು ಇಲ್ಲ. ಹ್ಞೂ ಇದು ವಿಷಯ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ನಮ್ಮ ಅಂಗಡಿ ಬಂದು ಕೆ ಆರ್ ಪುರಂ ಮತ್ತು Chintamaniಯಲ್ಲಿದೆ. ನಿಮ್ಗೆ ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು. CHAIN ತೋರಿಸ್ತೀನಿ, ಡೀಟೇಲಾಗಿ ನೋಡಿ ಆರ್ಡರ್ ಮಾಡಿ. Thank you.
ಮತ್ತು ಮಿನಿಮಮ್ ಮಾಂಗಲ್ಯ CHAIN ಅಂದರೆ ಮೂವತ್ತು ಗ್ರಾಮ್ ಮೇಲೇ ಯೋಚನೆ ಮಾಡಿ. ತುಂಬ ಜನ ಕೇಳ್ತಾರೆ, ಫೋನ್ ಮಾಡಿ ಕೇಳ್ತಾರೆ, ಹದಿನೈದು ಗ್ರಾಮಲ್ಲಿ ಮಾಂಗಲ್ಯ CHAIN ಮಾಡಿಕೊಡ್ತೀರಾ, ಇಪ್ಪತ್ತು ಗ್ರಾಮಲ್ಲಿ ಮಾಡಿಕೊಡ್ತೀರಾ ಅಂತ. ಎಲ್ಲ ಬರುತ್ತೆ, ರೆಡಿಮೇಡಲ್ಲಿ ಬರುತ್ತೆ, ಹದಿನೈದು ಗ್ರಾಮ್ ಬರುತ್ತೆ, ಇಪ್ಪತ್ತು ಗ್ರಾಮ್ಗೆ ಬರುತ್ತೆ. ನಾನು ಹೇಳೋದ್ರೆ ಮೂವತ್ತು ಮೂವತ್ತೈದು ಗ್ರಾಮ್ ಮಿನಿಮಮ್ ಇಡ್ಸ್ಕೊಂಡ್ರೆ ನೀವು ತೂಕನ ತುಂಬ ಚೆನ್ನಾಗಿ ಲೈಫ್ ಬರುತ್ತೆ. ಮಾಂಗಲ್ಯ CHAIN ಪದೇ ಪದೇ ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ಡೈಲಿ ಕತ್ತಲ್ಲೇ ಇರುತ್ತೆ ಚೈನು. ಹಂಗಾಗಿ ನೀವು ಸ್ವಲ್ಪ ತೂಕ ಜಾಸ್ತಿ ಇರೋದನ್ನೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಇವಾಗ ನಿಮಗೆ ಇಪ್ಪತ್ತು ಗ್ರಾಮ್ ಅಷ್ಟು ಅಮೌಂಟ್ ಇದೆ, ಇನ್ನೊಂದು ಹತ್ತು ಗ್ರಾಮ್ಗಿಲ್ಲ ಅಂತ ಸ್ವಲ್ಪ ವೆಯ್ಟ್ ಮಾಡಿ, ಒಂದು ಎರಡು ಮೂರು ತಿಂಗಳು ವೆಯ್ಟ್ ಮಾಡಿ, ಮತ್ತೆ ಬೇಕಾದರೆ ಒಂದು ಹತ್ತು ಗ್ರಾಮ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತೇಳಿ ಮತ್ತೆ ನಿಧಾನವಾಗಿ ಮಾಡಿಸ್ಕೊಳ್ಳಿ ಹೊರತು ಕಡಿಮೆ ತೂಕಕ್ಕೆ ಮಾಂಗಲ್ಯ CHAIN ಮಾಡಿಸ್ಕೋಬೇಕು ಅಂತ ಅನ್ಕೋಬೇಡಿ. ಇದು ವಿಷಯ. ಹ್ಞೂ ಪಟ್ ಮುಗೀತು. CHAIN ಬಂದು ಇದು ಬಂದು ಟೈರ್ CHAIN ಅಂತೀವಿ ನಾವು. ಇದು ತೂಕ ಬಂದುಬಿಟ್ಟು ಇವಾಗ ಕರೆಕ್ಟಾಗಿ ಐವತ್ತು ಗ್ರಾಮ್ ತೂಕ ಇದೆ. ಐವತ್ತು ಗ್ರಾಮ್ ತೂಕ ಇರೋದ್ರಿಂದ ನಿಮ್ಗೆ ಲೈಫ್ ತುಂಬ ಬರುತ್ತೆ, ಏನೂ ತೊಂದರೆ ಇಲ್ಲ. ಮತ್ತು ಇನ್ನೊಂದೇನೆಂದರೆ ಇದು ತುಂಬ ಡೀಸೆಂಟಾಗಿದೆ ಚೈನು. ಯಾಕಂದರೆ ತುಂಬ ಎಲ್ಲಿ ಕೂಡ ಡಿಸೈನ್ ಡಿಸೈನ್ ಇಲ್ಲ ಅಂತ ಆ ಥರ ಏನಿಲ್ಲದೆ ಕಂಟಿನ್ಯೂ ಆಗಿ CHAIN ಎಲ್ಲ ಒಂದೇ ಡಿಸೈನ್ ಇರೋದ್ರಿಂದ ನೋಡಲಿಕ್ಕೆ ತುಂಬ ಡೀಸೆಂಟಾಗಿ ಕಾಣುತ್ತೆ. ಮತ್ತು ನೋಡ್ಬೋದು ಇದಕ್ಕೆ ಏನಂದರೆ ಇಲ್ಲಿ ಹಿಂದ್ಗಡೆ ಸೆಂಟ್ರಲ್ಲಿ ಕರೆಕ್ಟಾಗಿ ಚೈನ್ಗೆ ಅರ್ಧಕ್ಕೆ ಇದು ಹಿಂದ್ಗಡೆ ಈ ಥರ ಜಂಕ್ಷನ್ ಅಂತ ಹೇಳ್ತೀವಿ ನಾವು ಇದನ್ನು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚೈನು ಇದ್ರ ಈ ಥರ ಬೀಳ್ದಿರ, ಈ ಥರ ತಿರುವು ಆಗ್ದಿರ ಹಾಂ ಇರುತ್ತೆ, ತಿರ್ಕೊಳ್ದಿರ ಇರುತ್ತೆ ಅಂತೇಳಿ ಅದನ್ನು ಮಾಡೋದು. ಯಾಕಂದರೆ ಹಾಕೊಂಡಾಗೆಲ್ಲ ಹಿಂಗೆ ಕರೆಕ್ಟಾಗಿ ಹಿಂಗೆ ಕೂತ್ತೆ, ಹಾಕೊಂಡ ತಕ್ಷಣ ಹಿಂಗೆ ಕೂತ್ಕೊಂಡ್ಬಿಡುತ್ತೆ ಚೈನು ಅಂತೇಳಿ ಅದು ಮಾಡೋದು. ಮತ್ತು ಇದಕ್ಕೆ ಚಿನ್ನದ್ರಲ್ಲೇ ಕಂಬಿ ಸುತ್ತಿಸ್ಬೇಕು ನಮಗೆ ತಾಳಿಗಳು ಅಂತೇಳಿ ಹೇಳಿದ್ದಾರೆ ಕಸ್ಟಮರು. ಹಂಗಾಗಿ ಇದನ್ನು ಕಂಬಿಯಲ್ಲಿ ಮತ್ತು ಚಿನ್ನದ ಕಂಬಿಯಲ್ಲೇ ಇದನ್ನು ಸುತ್ತಿಸಿದ್ವಿ. ಕಂಬಿ ಬಂದು ನೈನ್ ಒನ್ ಸಿಕ್ಸ್ ಅಲ್ದಿರ ಅದನ್ನು ಏಯ್ಟಿ ಟಚಲ್ಲಿ ಮಾಡ್ತಿದ್ದೀವಿ. ಯಾಕಂದರೆ ನೈನ್ ಒನ್ ಸಿಕ್ಸಲ್ಲಿ ಮಾಡಿದ್ರೆ ತುಂಬ ಬೇಗ ಸೋದೋಗುತ್ತೆ ಅನ್ನೋ ಉದ್ದೇಶದಿಂದ ಕಂಬಿನ ಕಂಬಿ ಮಾತ್ರ. ಹಂಗಂತ ಇದನ್ನೆಲ್ಲ ಕಡಿಮೆ ಟಚಲ್ಲಿ ಮಾಡೋ ನೆಸೆಸಿಟಿ ಇರಲಿಲ್ಲ. ಯಾಕಂದರೆ ಐವತ್ತು ಗ್ರಾಮ್ ತೂಕ ಇದೆ. ಮತ್ತು ಇನ್ನೊಂದೇನೆಂದರೆ ಕಡಿಮೆ ಟಚಲ್ಲಿ ಮಾಡಿದ್ರೆ ಶೈನಿಂಗ್ ಇಷ್ಟು ಚೆನ್ನಾಗಿ ಕಾಣಿಸಲ್ಲ, ಚಿನ್ನ ಹೊಳಪು ಇರುತ್ತಲ್ಲ, ಆ ಎಲ್ಲೋ ಶೇಡ್ ಕಾಣಲ್ಲ ಅನ್ನೋ ಉದ್ದೇಶದಿಂದ ನಾನು ಏನು ಹೇಳ್ತೀನಿ, ಕಸ್ಟಮರ್ ಪ್ರತಿಯೊಬ್ಬರಿಗೆ ಹೇಳೋದಂದರೆ ನೈನ್ ಒನ್ ಸಿಕ್ಸಲ್ಲೇ ಮಾಡೋಣ ಅಂತ ಹೇಳ್ತೀನಿ. ಇದು ವಿಷಯ. ಹ್ಞೂ ಇಷ್ಟೇ ಡಿಸೈನ್, ಇನ್ನೇನಿಲ್ಲ. ಹ್ಞೂ ಹತ್ತಿರದಿಂದ ನೋಡ್ಬೋದು ಅಷ್ಟೇ, ಇನ್ನೇನಿಲ್ಲ.
G seven Jewellers. Like, share and subscribe.